ಬ್ರೋ, ಡೌರಾಣಿ ಅಂತ ಯಾರಿದ್ದಾರೆ?
ಡೌರಾಣಿ ಅಂತ ಅಶ್ವಿನಿ ಗೌಡನೇ ಎಲ್ಲ ಡೌರಾಣಿ ಅಂತ ಅವ್ರು.
Ashwini Gowda.
ಡೌರಾಣಿ ಜಾಸ್ತಿ ಮಾಡ್ತಾರೆ ಅಂತ.
ಓಕೆ.
ಅಶ್ವಿನಿ, ಅಶ್ವಿನಿ.
Mallamma. Ashwini Gowda.
Ashwini Gowda.
Ashwini Gowda. So ಡೌರಾಣಿ ಅಂತಂದ್ರೆ?
ಅವಳೆ.
Ashwini Gowda.
ಗೊತ್ತಿಲ್ಲ, ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ರೂಮರ್ಸ್ ಎಲ್ಲ ನಂಬಲ್ಲ.
ರೂಮರ್ಸ್ ಎಲ್ಲ ನಂಬಲ್ಲ.
ರೂಮರ್ಸ್ ಎಲ್ಲ ನಂಬಲ್ಲ, ಗಾಸಿಪ್ಸ್ ಮಾಡಲ್ಲ.
ಗಿಲ್ಲಿ ಇಷ್ಟನಾ? ಗಿಲ್ಲಿ ಬರೀ ಕಾಮಿಡಿ ಮಾಡ್ಕೊಂಡಿದಾನಲ್ಲ, ಏನಕ್ಕೆ ಇಷ್ಟ?
ಹಂಗೆ ಟಾಂಗ್ ಕೊಡ್ತಾರಲ್ಲ ಸರ್.
ಹಂಗೆ ಟಾಂಗು
ಸ್ಟ್ಯಾಂಡ್ ತಗೊಂತಾರೆ, ಎಲ್ಲಿ ಮಾತಾಡ್ಬೇಕು ಅಲ್ಲಿ.
ಓಕೆ, ಅವ್ರು ಬಿಟ್ರೆ ಯಾರು ಇಷ್ಟ?
ಅವ್ರು ಬಿಟ್ರೆ ಕಾವ್ಯ.
ಕಾವ್ಯ ಇಷ್ಟ. ಓಕೆ, ಡೌರಾಣಿ ಅಂತ ಯಾರಿದ್ದಾರೆ? ಓಕೆ.
ಚೆನ್ನಾಗಿ ಆಟ ಆಡ್ತಿದ್ದಾರೆ ಅವರು, ಎಂಟರ್ಟೈನ್ಮೆಂಟ್ ಕೊಡ್ತಿದ್ದಾರೆ.
ಆಟ ಆಡ್ತಿದ್ದಾರೆ. ಓಕೆ, ಅವ್ರು ಬಿಟ್ರೆ ಅಶ್ವಿನಿ ಮತ್ತೆ ಅಭಿ ಅವರು ಏನಾದ್ರು ಲವ್ ಮಾಡ್ತಿದಾರಾ?
ಇಲ್ಲ, ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ರೂಮರ್ಸ್ ಎಲ್ಲ ನಂಬಲ್ಲ.
ರೂಮರ್ಸ್ ಎಲ್ಲ ನಂಬಲ್ಲ.
ರೂಮರ್ಸ್ ಎಲ್ಲ ನಂಬಲ್ಲ, ಗಾಸಿಪ್ಸ್ ಮಾಡಲ್ಲ.
ಓಕೆ, ಅವ್ರು ಬಿಟ್ರೆ ಯಾರಿದ್ದಾರೆ?
ಅವ್ರು ಬಿಟ್ರೆ ಜಾನ್ವಿ.
ಜಾನ್ವಿ. ಓಕೆ ಬ್ರೋ, ಟೋಟಲ್ ಆಗಿ ಸೊ ಧ್ರುವ ಅಂತೂ ಆಟ ಆಡ್ತಿದಾರ? ಆಟ
ಆಡ್ತಿಲ್ಲ, ಅವ್ರೇನು ಆಡ್ತಾ ಇಲ್ಲ.
ಏನು ಆಟ ಆಡ್ತಿಲ್ಲ. ಸೊ ಪಿನ್ ಇಡೋದು ಯಾರು ತುಂಬಾ ತಂದಿಕ್ತಾರೆ?
Ashwini
Gowda. Okay, ಅವ್ರು ಬಿಟ್ರೆ ಯಾರು ಗೆಲ್ಬೇಕು?
ಗಿಲ್ಲಿ ಕಾವ್ಯ.
ಗಿಲ್ಲಿ ಕಾವ್ಯನೇ ಗೆಲ್ಬೇಕಾ? ಓಕೆ, ಅಶ್ವಿನಿ ಮತ್ತೆ ಅಲ್ಲ ಸಾರಿ ಗಿಲ್ಲಿ ಮತ್ತೆ ಕಾವ್ಯ ಲವ್ ಮಾಡ್ತಿದಾರ ಮಾಡ್ತಿಲ್ವಾ?
ಮಾಡ್ತಿಲ್ಲ.
ಬ್ರೋ, ಹೆಂಗ್ ಹೇಳ್ತೀರಾ ಬ್ರೋ? ಪ್ರತಿ ಒಂದಕ್ಕೂ ಸಪೋರ್ಟ್ ಮಾಡ್ತಿದ್ದಾನೆ ತಾನೇ?
ಸಪೋರ್ಟಿವ್ ಆಗಿ.
ಸಪೋರ್ಟಿವ್ ಆಗಿದ್ದಾರಾ? ಬಟ್ ಎಲ್ಲ ಹೋದ್ರು ಅವ್ನು ಹಿಂದೆನೆ ಹೋಗ್ತಾನಲ್ಲ ಇವನು ಇಲ್ಲಿ.
ಅದು ಜಂಟಿ ಅವ್ರು ಕೊಟ್ಟಿದಾರಲ್ಲ, ಅದಕ್ಕೆ.
ಇವಾಗ ಜಂಟಿ ಹೋಯ್ತು. ಇವಾಗ ನೋಡಿ, ಎಷ್ಟು ರಾತ್ರಿ ಎಪಿಸೋಡ್ ಅಲ್ಲಿ ಅವ್ರಿಬ್ರು ಪಕ್ಕ ಪಕ್ಕನೆ ನಿಂತ್ಕೊಂಡಿದ್ದಾರೆ, ಗಿಲ್ಲಿಗೆ ಸಪೋರ್ಟ್ ಮಾಡಿದ್ದಾರೆ ಕಾವ್ಯ.
ಅಷ್ಟು ದಿನ ಜೊತೆಗ್ ತಾನೇ ಬಂದಿದ್ದು, ಬಂದಿದ ತಕ್ಷಣ ಬಿಟ್ಕೊಡಕ್ ಆಗಲ್ಲ ಅಲ್ಲ.
ಓ ಹಾಗೆ. ಓಕೆ, ಸೊ ಡಾಗ್ ಸತೀಶ್ ಅವ್ರ ಬಗ್ಗೆ ಹೇಳೋದಾದ್ರೆ?
ಅವ್ರೇನು ಇಲ್ಲ, ಅವ್ರ ಇದಾರ ಇಲ್ವಾ ಅನ್ನಂಗೆ ಗೊತ್ತಿಲ್ಲ ಬಿಗ್ ಬಾಸ್ ಮನೇಲಿ.
Okay, thank you.
Thank you.
Okay bro, dog Satish ಬಗ್ಗೆ ಹೇಳೋದಾದ್ರೆ? ಚಂದ್ರಪ್ರಭಾ ಮತ್ತೆ ಡಾಗ್ ಸತೀಶ್ ಜೊತೆ.
ಅವ್ರು ಇದಕ್ ಹೊಂದ್ಕೊಡಕ್ ಆಗಲ್ಲ, ಓಕೆನಾ? ಅವ್ರ ಲೈಫ್ ಸ್ಟೈಲ್ ಬೇರೆ. ಇಲ್ಲಿ ಬಂದ್ಬಿಟ್ಟು ಓಕೆ ಫೈನ್, ಬಟ್ ಎಲ್ಲ ಜಗಳ ಜಾಸ್ತಿ ಆಡ್ತವ್ರೆ.
ಓಕೆ.
ಹೊಂದ್ಕೊಳೋದು ತುಂಬಾ ಕಷ್ಟ ಇದೆ.
ಲೈಕ್ ಅವ್ರ ಇದ್ರೂನು ಇಲ್ದಲೇ
ಇಲ್ದೇನೆ ಇದೆ.
ಓಕೆ ಬ್ರೋ, ಕಾವ್ಯ ಮತ್ತೆ ಗಿಲ್ಲಿ ಏನಾದ್ರು ಲವ್ ಮಾಡ್ತಿದ್ದಾರಾ?
ಅವರಿಬ್ರು friendship, friends, good friends.
Just friends. Okay, but ಏನಂತಂದ್ರೆ ಕಾವ್ಯ ಮತ್ತೆ ಗಿಲ್ಲಿ ಎಲ್ಲೋದ್ರೂ ಕಾವ್ಯ ಬರ್ತಾನೆ ಇರ್ತಾರೆ, ಇದು ಏನ್ ಹೇಳ್ತೀರಾ?
ಬಂದೇ ಬರ್ತಾರೆ.
ಬಂದೇ ಬರ್ತಾರೆ.
ಇರ್ಲೇಬೇಕು ಅದು.
ಓಕೆ.
ಫ್ರೆಂಡ್ಶಿಪ್ ಅಂದ್ಮೇಲೆ ಅದೆಲ್ಲ ಇರ್ಲೇ.
ಮತ್ತೆ ಜಾನ್ವಿ ಅವರು?
ಜಾನ್ವಿ ಅವರು ಒಂದ್ ಸ್ವಲ್ಪ ಆಟಿಟ್ಯೂಡ್ ಜಾಸ್ತಿ, ಅದನ್ನ ಕಮ್ಮಿ ಮಾಡಿದ್ರೆ ಸಾಕು.
ಓಕೆ.
ಆಡೋದ್ ಆಡ್ತಾರೆ, ಬಟ್ ಹಂಗೆ ಜಾಸ್ತಿನೂ ಆಡ್ತಾರೆ.
ಬ್ರೋ, ಸ್ಪಂದನ ಹೇಗೆ ಆಡ್ತಿದ್ದಾರೆ? ಸ್ಪಂದನ ಮತ್ತೆ ಮಾಳು ಹೇಗೆ ಆಡ್ತಿದ್ದಾರೆ?
ಮಾಲ್ ಸ್ಪಂದನ ಜೊತೆ ಇದ್ದಿದ್ದು.
ಮಾಡು ಜೊತೆ ಇದ್ರಲ್ಲ?
ಮಾಲು ಅವ್ರು ಓಕೆ, ಅವ್ರು ಇನ್ನ ಇವಾಗ ಸ್ಟಾರ್ಟ್ ಮಾಡ್ತಾರೆ ಬೇರೆಯವ್ರ ಜೊತೆ ಮಾತಾಡೋದು. But Spandana is okay, fine.
Okay, thank you.
Thank you.
Thank you so much. <laughs> Okay, ಇಲ್ಲಿ ಇರ್ಲೇಬಾರ್ದಾಗಿತ್ತ?
ಇಲ್ಲೇ ಬರ್ದಾಗಿತ್ತು. ಎಲ್ಲ ದೇವಸ್ಥಾನ ಕಟ್ಟಿದ್ರು ಅವ್ನಿಗೆ, ಅವ್ನು ಅಲ್ಲಿಂದ ಓಡ್ಕೊಂಡ್ಬಿಟ್ಟು ಇಲ್ಲಿ ಬಂದ್ಬಿಟ್ಟವ್ರು ಪಾಪ.
ಓಕೆ, ಯಾಕೆ ಬ್ರೋ?
ಅವನಂತ ಪವರ್ ಇಡೀ ಬಿಗ್ ಬಾಸ್ ಅಲ್ಲಿ ನಾನು ಎಲ್ಲೂ ನೋಡಿಲ್ಲ.
ಓಕೆ ಬ್ರೋ, ಮತ್ತೆ ಕಾಮಿಡಿ ಆಡ್ಕೊಂಡು ಚೆನ್ನಾಗಿ ಎಲ್ಲಾರ್ನು ಎಂಟರ್ಟೈನ್ ಮಾಡ್ತಿದ್ದಾನಲ್ಲ, ಸೊ ಅವ್ರು ಬಿಟ್ರೆ ಯಾರು ಚೆನ್ನಾಗಿ ಆಟ ಆಡ್ತಿದ್ದಾರೆ ಅವರು?
ಗ್ಯಾರಂಟಿ. ಯಾರು
ಯಾರು ಇಲ್ಲ. ಓಕೆ, ಗಿಲ್ಲಿ. ಹಾ.
ಇಲ್ಲ ಇಲ್ಲ, ಯಾರು ಇಲ್ಲ.
ಗಿಲ್ಲಿ ಮತ್ತೆ ಕಾವ್ಯ ಲವ್ ಮಾಡ್ತಿದಾರ?
ಇಲ್ಲ ಪಾಪ, ಗಿಲ್ಲಿ ಒಳ್ಳೆ, ಎಲ್ಲಾ ಜೊತೆ ಫ್ಲರ್ಟ್ ಮಾಡ್ತಾರೆ, ಒಪ್ಕೊಂತೀನಿ. ಅದೇ ಲವ್ ನಂಗೆ ಯಾಕೋ ಅನಿಸ್ತಾ ಇಲ್ಲ.
ಓಕೆ ಬ್ರೋ, ಡೌರಾಣಿ ಅಂತ ಯಾರಿದ್ದಾರೆ?
ಡೌರಾಣಿನ?
ಹಾ.